ಈಗ ನಮ್ ಜೊತೆಗೆ ಮಾತನಾಡೋದಕ್ಕೆ ಪುತ್ತೂರಿನ ಬಿಜೆಪಿ ಗ್ರಾಮಾಂತರ ಮಂಡಲದ ಅಧ್ಯಕ್ಷರು, ಜೊತೆಗೆ ನಗರ ಮಂಡಲದ ಅಧ್ಯಕ್ಷರು ಎಲ್ಲರ ಜೊತೆಗೆ ಪುತ್ತೂರಿನ ಬಿಜೆಪಿ ಪ್ರಮುಖರೆಲ್ಲರೂ ಕೂಡ ಇದ್ದಾರೆ. ಸೊ ಮಾತಾಡಿಕೊಳ್ಳೋಣ, ಹೇಗಾಯ್ತು, ಹೇಗೆ ಅನಿಸ್ತಾ ಇದೆ? ಬಿಜೆಪಿ ಗೆದ್ದಿದೆ.
ಬಿಜೆಪಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗೆದ್ದಿದೆ. ಅದರಲ್ಲಿ ವಿಶೇಷವಾಗಿ ಪುತ್ತೂರಲ್ಲಿ ನಾವು ಏನು ನಿರೀಕ್ಷೆಯನ್ನು ಇಟ್ಟುಕೊಂಡು ನಾವು ಹೇಳಿದ್ದೆವೋ ಅದೇ ರೀತಿ ಮತ ಕೂಡ ಬಂದಿದೆ. ವಿಶೇಷವಾಗಿ ಪುತ್ತೂರಿನ ಮತದಾರರಿಗೆ ನಾನು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ ನೆಲೆಯಲ್ಲಿ ಮೊದಲಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಕಾರ್ಯಕರ್ತರ ಶ್ರಮ ಮತ್ತು ಹಿಂದುತ್ವದ ಆಧಾರದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಗೆದ್ದಿದೆ. ಜಿಲ್ಲೆಯಲ್ಲಿ ಸುಮಾರು 1.5 ಲಕ್ಷ ಮತಗಳ ಅಂತರದಲ್ಲಿ ನಮ್ಮ ಅಭ್ಯರ್ಥಿ ಬ್ರಿಜೇಶ್ ಚೌಟ ಅವರು ವಿಜಯಿಯಾಗಿದ್ದಾರೆ. ಮುಂದಿನ ದಿನದಲ್ಲಿ ಅವರು ಒಳ್ಳೆಯ ಆಡಳಿತವನ್ನ, ವ್ಯವಸ್ಥೆಯನ್ನ ಮಾಡ್ತಾರೆ ಮತ್ತು ಕಾರ್ಯಕರ್ತರಿಗೆ, ಮತದಾರರಿಗೆ ನ್ಯಾಯವನ್ನ ಒದಗಿಸ್ತಾರೆ ಎಂಬ ವಿಶ್ವಾಸ ಇದೆ.
ಪುತ್ತೂರಿಂದ ಎಷ್ಟು ಲೀಡ್ ತರಿಸಿಕೊಟ್ಟಿದ್ದೀರಿ?
ಪುತ್ತೂರಲ್ಲಿ ನಾವು ಈ ಹಿಂದೆ ನೀವು ಮಾಧ್ಯಮದವರು, ಪುತ್ತೂರು ಸುದ್ದಿ ಮಾಧ್ಯಮದವರು ಕೇಳುವಾಗ ನಾವು ಹೇಳಿದ್ದೆವು, 26,047 ಮತ ಅಂತರದಲ್ಲಿ ನಾವು ಗೆಲ್ತೇವೆ ಅಂತೇಳಿ. ಅದಕ್ಕಿಂತ 3,000 ಹೆಚ್ಚುವರಿ ಮತ ಬಂದಿದೆ. ಹಾಗೆ ಒಟ್ಟು ನಾವು ನಿರೀಕ್ಷೆಯಿಂದ ಜಾಸ್ತಿ ಮತವನ್ನ ನೀಡಿದ್ದಾರೆ.
ಖುಷಿ ಆಗಿದೆ. ಹೇಳಿ, ಹೇಗೆ ಅನಿಸ್ತಾ ಇದೆ?
ಭಾರತೀಯ ಜನತಾ ಪಾರ್ಟಿಯ ಗೆಲುವು ನಮ್ಮೆಲ್ಲರಿಗೂ ಖುಷಿಯನ್ನು ತಂದಿದೆ. ಯಾಕಂದ್ರೆ ಬಹಳ ನಿರೀಕ್ಷೆಯಲ್ಲಿ ನಾವು ಈ ಒಂದು ಸಂದರ್ಭದಲ್ಲಿ ಖುಷಿಯಲ್ಲಿದ್ದಾಗ ಭಾರತೀಯ ಜನತಾ ಪಾರ್ಟಿ ಪುತ್ತೂರಿನ ನಮ್ಮೆಲ್ಲ ಮತದಾರ ಬಂಧುಗಳಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸುವುದರ ಜೊತೆಗೆ ನಮ್ಮ ಏನು ನಾವು ನಿರೀಕ್ಷೆ ಇಟ್ಟಿದ್ದೇವೆ, ಇಷ್ಟು ಮತ ನಮಗೆ ಬರಬೇಕು ಪುತ್ತೂರಿನಲ್ಲಿ ಅಂತ ಹೇಳುವಂಥದ್ದು, ಆ ಮತದ ಗುರಿಯನ್ನು ನಾವು ತಲುಪಿದ್ದೇವೆ. ಅದಕ್ಕೋಸ್ಕರ ನಾವು ಎಲ್ಲ ಕಾರ್ಯಕರ್ತರ ಆ ಶ್ರಮ ಮತ್ತು ಮತದಾರರಿಗೆ ನಮ್ಮ ಕೃತಜ್ಞತೆಯನ್ನು ಹೇಳ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಜನಪರರಾಗಿ ಸಂಸದರಾಗಿ ಇರ್ತಾರೆ ಅಂತ ಹೇಳುವಂತ ಆಶಯದೊಂದಿಗೆ ಅವರಿಗೂ ಹಾಗೂ ಎಲ್ಲ ಕೆಲಸ ಮಾಡಿದಂತ ಕಾರ್ಯಕರ್ತರು ನಮ್ಮ ಪುತ್ತೂರಿನ ಆರಾಧ್ಯ ಮೂರ್ತಿ ಶ್ರೀ ಮಹಾಲಿಂಗೇಶ್ವರ ಇನ್ನೂ ಕೂಡ ಒಳ್ಳೇದು ಮಾಡ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ನಾವೇನು ನಿರೀಕ್ಷೆ ಇಟ್ಟುಕೊಂಡಿದ್ದೇವೋ ಅದರ ಮಟ್ಟಿಗೆ ನಾವು ಗೆದ್ದುಕೊಂಡಿದ್ದೇವೆ. ಯಾಕೆಂತ ಹೇಳಿದ್ರೆ ಪುತ್ತೂರಿನಲ್ಲಿ ನಾವು 26ರಿಂದ 30 ಸಾವಿರದ ಒಳಗೆ ನಾವು ಮತಗಳನ್ನು ಗಳಿಸ್ತೇವೆ ಅಂತ ನಿರೀಕ್ಷೆ ಇತ್ತು. ಆ ಮತವನ್ನು ನಾವು ಪುತ್ತೂರಲ್ಲಿ ಪಡೆಯುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಜಿಲ್ಲೆಯ ನಿರೀಕ್ಷೆಯಲ್ಲಿ ಸಹ ನಾವು ಜಿಲ್ಲೆಯಲ್ಲಿ ಏನು ನಿರೀಕ್ಷೆಯನ್ನು ಮಾಡಿಕೊಂಡಿದ್ದೆವೋ ಆ ನಿರೀಕ್ಷೆಯಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯ ಸಂಸದರಾದ ಆಯ್ಕೆಯಾದಂತ ಬ್ರಿಜೇಶ್ ಚೌಟರು ಆಯ್ಕೆಯಾಗಿರ್ತಾರೆ.
ದಕ್ಷಿಣ ಕನ್ನಡ ಜಿಲ್ಲೆ ನಾವು ಹೇಳಿದಾಗ ಹಿಂದುತ್ವದ ಭದ್ರಕೋಟೆ ಅಂತ ಹೇಳಿ ನಾವು ಈ ಮೊದಲು ಏನು ಹೇಳ್ತಾ ಬಂದಿದ್ದೇವೆ, ಅದೇ ಮತ್ತೊಮ್ಮೆ ಹಿಂದುತ್ವದ ಭದ್ರಕೋಟೆಯನ್ನ ಜಿಲ್ಲೆಯಲ್ಲಿ ನಾವು ಉಳಿಸುವಂತ ಕೆಲಸ ಕಾರ್ಯಗಳನ್ನು ನಮ್ಮ ಕಾರ್ಯಕರ್ತರು ಮಾಡಿದ್ದಾರೆ. ಬ್ರಿಜೇಶ್ ಚೌಟ್ರವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ಮತ್ತು ಪುತ್ತೂರು ಮತ್ತೊಮ್ಮೆ ಹಿಂದುತ್ವದ ನೆಲ ಅಂತ ಹೇಳುವಂಥದ್ದನ್ನ ಈ ಲೋಕಸಭಾ ಚುನಾವಣೆಯಲ್ಲಿ 30,000 ಮತಗಳು ಅಂತರದಿಂದ ಭಾರತೀಯ ಜನತಾ ಪಾರ್ಟಿ ಪುತ್ತೂರಿನಲ್ಲಿ ಲೀಡ್ ಕೊಟ್ಟಿದೆ. ಎಲ್ಲ ಕಾರ್ಯಕರ್ತರಿಗೂ ಮತದಾರ ಬಾಂಧವರಿಗೆ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಯುವ ನಾಯಕ ಬ್ರಿಜೇಶ್ ಚೌಟ ಇವರು ನಮ್ಮೆಲ್ಲರ ಯುವ ನಾಯಕ ಪ್ರಚಂಡ ಬಹುಮತದಿಂದ ಗೆದ್ದಿದ್ದಾರೆ. ಈಗೆಲ್ಲ ಇದಕ್ಕೆ ಮುಖ್ಯ ಕಾರಣ ಹಿಂದುತ್ವದ ಭದ್ರಕೋಟೆ ಆಗಿರುವಂತಹ ದಕ್ಷಿಣ ಕನ್ನಡ ಜಿಲ್ಲೆ. ಏನು ಹಿಂದುತ್ವದ ಭದ್ರಕೋಟೆಯನ್ನು ಒಡ್ಲಿಕ್ಕೆ ಒಂದು ಹುನ್ನಾರ ಮಾಡಿದ್ರು, ಅದನ್ನೆಲ್ಲವನ್ನ ಮತದಾರರು ಇವತ್ತು 1.5 ಲಕ್ಷಗಳಿಗಿಂತ ಹೆಚ್ಚು ಮತವನ್ನು ನೀಡುವ ಮೂಲಕ ಅವರಿಗೆ ಒಂದು ಉತ್ತರವನ್ನು ನೀಡಿದ್ದಾರೆ. ಅದೇ ರೀತಿಯಾಗಿ ಈ ಹಿಂದೆ ಸೇನೆಯಲ್ಲಿ ಕೆಲಸ ಮಾಡಿರುವಂತಹ ಕ್ಯಾಪ್ಟನ್ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು MP ಆಗಿ ಈ ಒಂದು ಜಿಲ್ಲೆಯನ್ನು ನಡೆಸಲಿಕ್ಕಿದ್ದಾರೆ. ನರೇಂದ್ರ ಮೋದಿ ನೇತೃತ್ವದ ಒಂದು ದಕ್ಷ ಸರ್ಕಾರದಲ್ಲಿ ಒಬ್ಬ ಉತ್ತಮ MP ಆಗಿ ಕೆಲಸ ಮಾಡ್ಲಿಕ್ಕಿದ್ದಾರೆ. ಅದೇ ರೀತಿಯಾಗಿ ನಮ್ಮೆಲ್ಲರಿಗೂ ಯುವ ನಾಯಕನಾಗಿ ಕೆಲಸ ಮಾಡ್ಲಿಕ್ಕಿದ್ದಾರೆ. ಮುಖ್ಯವಾಗಿ ಪುತ್ತೂರಿನ ಎಲ್ಲ ಕಾರ್ಯಕರ್ತರು ಸುಡು ಬಿಸಿಲಿನಲ್ಲಿ ಕೂಡ ಅವಿರತ ಶ್ರಮ ಮಾಡಿ ಎಲ್ಲ ಕಾರ್ಯಕರ್ತರು ಒಗ್ಗಟ್ಟಾಗಿ ಕೆಲಸ ಮಾಡಿದ ಪರಿಣಾಮವಾಗಿ ಇವತ್ತು 30,000ದಷ್ಟು ಲೀಡನ್ನು ನೀಡಿ ನಾವು ಗೆಲುವನ್ನು ಸಾಧಿಸಿದ್ದೇವೆ. ಇದು ಕಾರ್ಯಕರ್ತರ ಗೆಲುವು, ಇದು ಪಕ್ಷದ ಗೆಲುವು, ಇದು ಹಿಂದುತ್ವದ ಗೆಲುವು.
ಪ್ರಥಮವಾಗಿ ಬ್ರಿಜೇಶ್ ಚೌಟರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಹಾಗೆ ಭಾರತೀಯ ಜನತಾ ಪಾರ್ಟಿಯ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲಾ ಕಾರ್ಯಕರ್ತರಿಗೂ ಅಭಿನಂದನೆ ಸಲ್ಲಿಸುತ್ತಾ, ಬ್ರಿಜೇಶ್ ಚೌಟರು ಗೆಲುವು ಬಹಳ ಸಂತೋಷವನ್ನು ತರಿಸಿದೆ. ಈ ಸಂದರ್ಭದಲ್ಲಿ ಬ್ರಿಜೇಶ್ ಚೌಟರು ಇನ್ನು ಮುಂದೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸದರಾಗಿ, ಯುವಕರ ಕಣ್ಮಣಿಯಾಗಿ, ಯುವ ನಾಯಕನಾಗಿ ಮುಂದೆ ಬರಲಿದ್ದಾರೆ. ಅವರು ದಕ್ಷಿಣ ಕನ್ನಡದ ಎಲ್ಲ ಯುವಕರ ಪ್ರತಿಧ್ವನಿಯಾಗಿ ಸಂಸತ್ತಿನಲ್ಲಿ ಪ್ರತಿನಿಧಿಸಲಿದ್ದಾರೆ. ಹಾಗೆಯೇ ಈ ದಕ್ಷಿಣ ಕನ್ನಡ ಬಿಜೆಪಿಯ ಎಲ್ಲ ಕಾರ್ಯಕರ್ತರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಪುತ್ತೂರಿನಲ್ಲಿ ನಾವು 29-30 ಸಾವಿರ ಮತಗಳ ಅಂತರದಲ್ಲಿ ಲೀಡನ್ನು ತಂದುಕೊಟ್ಟಿದ್ದೇವೆ. ಇದಕ್ಕಾಗಿ ಪ್ರತ್ಯೇಕವಾಗಿ ನಮ್ಮ ಪುತ್ತೂರಿನ ಎಲ್ಲ ಭಾಜಪದ ಕಾರ್ಯಕರ್ತರು ಹಾಗೂ ನಾಯಕರು ಎಲ್ಲರೂ ಕೂಡ ಹಗಲಿರುಳು ಶ್ರಮ ವಹಿಸಿದ ಅವರಿಗೆಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಸಂದರ್ಭದಲ್ಲಿ ಇಷ್ಟು ಹೇಳಿ ನಮಗೆ ಸಂತೋಷವಾಗ್ತದೆ.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.